ಮೇಲಾಗಿ ರೋಷ, ಆಕ್ರೋಶ, ಸೇಡು ಸೇಡಿಗೆ ಸೇಡೆಂಬ ಈ ಗಾಯಗೊಂಡ ಗಜ ಸರ್ಪದೆಡೆ ತುಳಿಯಲು ಬಂದ ಆ ನರಕುರಿಗಳನ್ನು ನರಕಕ್ಕೆ ನಯನ ಮಾಡುವುದೇ ಈ ಅಗ್ನಿದೇವನ ಹೊಟ್ಟಗುಣ. ಬಟ್ ನಾನು ಚಿಕ್ಕವನಿರುವಾಗ ನನ್ನ ಮಾತಾಪಿತರ ಕೊಂದ ಕೊಪ್ಪಿದ ಪುಣ್ಯಗಳು ಯಾರೆಂದು ಪತ್ತೆ ಹಚ್ಚಿ ಅವರನ್ನು ಪುಡ ಸಮೇತ ಕತ್ತರಿಸಿ ನುಂಗಿ ನೀರು ಕುಡಿದಾಗಲೇ ಹದಿನೈದು ವರ್ಷಗಳಿಂದ ಈ ಅಗ್ನಿದೇವನ ಹೊಟ್ಟೆಯಲ್ಲಿ ಬರುತ್ತಿರುವ ಸೇಡಿನ ಕೆಂಡ ನಂದುತ್ತದೆ. ಈ ಅಗ್ನಿದೇವನ ಕೆಲಸಕ್ಕೆ ಯಾವನಾದರೂ ಪುಂಡ ಪ್ರಕೋರಿನ ಮಗ ಅಡ್ಡ ಬಂದರೆ ಅವರನ್ನು ಹಸಿಮಾಂಸದ ಕುರಿಯನ್ನೇ ಹರಿದು ತಿಂದಂತೆ ತಿಂದು ತೆಗೆದಾಗಲೇ ನಾ ಮಾಡಿದ ಪ್ರತಿಜ್ಞೆ ಪೂರ್ತಿಗೊಳ್ಳುತ್ತದೆ. ಅಲ್ಲಿಯವರೆಗೆ ನನಗೆ ನಿದ್ದೆ ಇಲ್ಲ, ನೀರೊಡಕೆ ಇಲ್ಲ, ಹಸಿವಂತೂ ಇಲ್ಲವೇ ಇಲ್ಲ. ಕಲ್ಲ ಮಲ್ಲ,
ಅಪ್ಪಣೆಗಳೇ,
ಬೇಗ ಪತ್ತೆ ಹಚ್ಚಲಿ ನನ್ನ ಮಾತಾಪಿತರ ಕೊಂದ ಕೋಪಿದ ಕುನ್ನಿಗಳು ಯಾರೆಂದು.
ನಾಳೆಗೆ ಈ ಕಾಡಿಗೆ ಹೋಗಿ ಅವರನ್ನು ಪತ್ತೆ ಹಚ್ಚಿ ಅವರ ಆಸೆ ಮಾಂಸವನ್ನು ರಾಗಿ ಮುದ್ದೆಯಂತೆ ತಿನ್ನುವೆ.
ಅವರ ಹಸಿ ಮಾಂಸದ ಮುದ್ದೆ ಅಷ್ಟೇ ಅಲ್ಲಲೇ ಕಲ, ಅವರನ್ನು ಅಣು ಅಣುವಾಗಿ ಕತ್ತರಿಸಿ ಅವರ ಬಿಸಿ ರಕ್ತ ಈ ಪುಣ್ಯ ಭೂಮಿಗೆ ಲೇಪನವಾಗಲೇಬೇಕು.
ನಮ್ಮ ಕೆಲಸಕ್ಕೆ ಯಾರಾದರೂ ಅಡ್ಡಿ ಆತಂಕ ಮಾಡಿದರೆ ಈ ಭೂಮಿಯಿಂದಲೇ ಪಾರ್ಸಲ್ ಮಾಡಿ ನಮ್ಮ ಕೆಲಸವನ್ನು ಸಕ್ಸಸ್ ಮಾಡಿಕೊಂಡು ಬರ್ತೇವೆ.
ಶಬ್ಬಾಷ್ ಮಲ್ಲ, ಶಬ್ಬಾಷ್. ನಿನ್ನಂತ ನೀ ಎತ್ತಿನ ಬಲಗೈ ಬಂಟರು ಈ- ಈ ಅಗ್ನಿದೇವನ ಗುಂಪಿನಲ್ಲಿದ್ದರೆ ಚುಕ್ಕಿಯವನ್ನೇ ಚದುರಿಸಿ, ತೇಜ ಪುಂಜವನ್ನೇ ಹಾರಿಸಿ, ಹರಿದು ಹತ್ತಿಗೆ ಹಾಕುವೆ ನಮಗ ಎದುರಾದ ವೈರಿಯ ಶಿರವನ.
ಒಂದು ವೇಳೆ ಕೆಟ್ಟವನೆಂದು ದಿಕ್ಕು ತಪ್ಪಿಸಿ ಬದುಕಲು ಪ್ರಯತ್ನ ಪಟ್ಟರೆ ಅವನನ್ನು ಬೆಳಗುವ ಸೂರ್ಯನಾಗಿ ಹುಡುಕಿ ಹೋಗದೆ ಬಿಡುವೆ.
ದಣಿ, ಕಲ್ಲ ಮಲ್ಲ ಹುಲಿ ಜೋಳಿ ನಿಮ್ಮ ಹತ್ರ ಇರುವಾಗ ನೀವು ಯಾವುದೇ ಕೆಲಸ ಕೊಟ್ಟರು ಅದು ಸಕ್ಸಸ್ ಮಾಡ್ಕೊಂಡು ಬರುತ್ತೇವೆ.
ಮೆಚ್ಚಿದೆ ಕಲ್ಲ, ಮೆಚ್ಚಿದೆ ಈ ನಿನ್ನ ಎದೆ ಗೌರಿಕೆ ಗಂಡು ಮಾತಿಗೆ. ಲೇ ಮಕ್ಕಳ್ರು, ಇನ್ನ ಮುಂದೆ ನೀವು ಆ ತೋಳ ಈ ತೋಳ ಪಾತಾಳದಲ್ಲಿ ಅಡಗಿ ಕುಳಿತಿದ್ದರು ನಿಮ್ಮನ್ನು ಹುಡುಕಿ ಹೊರ ತೆಗೆದು ನಿಮ್ಮ ಒಂದೊಂದು ಅಂಗಾಂಗವನ್ನು ವಿಂಗಡಿಸಿ ನರಕದ ನಾಯಿಗೆ ಹಾಕದಿದ್ದರೆ ನನ್ನ ಹೆಸರು ಆದಿಶಕ್ತಿ ಅವತಾರದ ಪುರುಷ ಅಗ್ನಿದೇವನೇ ಅಲ್ಲ.
ನಮಸ್ಕಾರ. ಕಾಡಿನ ದನಿ ಅಗ್ನಿ ದೇವನ್ಗ ಅಂತೇನ್ರಿ ಅಪ್ಪ.
ಲೇ ಕಲ್ಲ ಮಲ್ಲ, ನನ್ನ ಅಪ್ಪನೇ ಇಲ್ಲದೆ ಈ ಕಾಡಿನಲ್ಲಿ ಕಾಲಿಟ್ಟ ಯಾರೋ ಈ ನರಕರಿಗಳು?
ಯಾರು ನಮ್ಮ ಅಗ್ನಿದೇವನ ಅಪ್ಪಣೆ ಇಲ್ಲದೆ ನಮ್ಮ ಅಡ್ಡಕ್ಕೆ ಬಂದಿರಲ್ಲ, ಹೋಗ್ತೀರೋ ಇಲ್ಲ ಸಾಯ್ತೀರೋ?
ಸಾಯಾಕ ಬಂದಿಲ್ಲ ತಮ್ಮ, ನಿಮ್ಮ ದನಿ ಅಗ್ನಿ ದೇವನ ಭೇಟಿ ಆಗಕ್ ಬಂದಿವ್ರಿ ಅಪ್ಪ ಅಂತೀನಿ.
ಗುಂಪನ್ನು ಕಟ್ಟಿಕೊಂಡ ಬಂದು ಈ ಅಗ್ನಿ ದೇವನ ದೊಡ್ಡೆಯ ಮುಂದೆ ನಿಂತ ದೊಡ್ಡ ಸ್ಥಳದ ಮಾತು ಬೇಡ ಬಬಲಾದೆ. ಕಾಡಿನ ರಾಜ ನೆನೆಸಿಕೊಂಡಿರುವ ಏ ಸಿಂಹದ ಗಡಿಗೆ ಬಂದ ಕಾರಣ
ನೋಡಿ ಅಗ್ನಿದೇವ, ನೀವು ನನ್ನ ಕೆಲಸ ಮಾಡಿಕೊಟ್ಟಿದ್ದೇ ನಿಜವಾದರೆ ಹಣದ ಹೊಳೆಯನ್ನೇ ಹರಿಸಿ ಸಂಪತ್ತಿನ ಸಾಮ್ರಾಜ್ಯದಲ್ಲಿ ಮೆರೆಯಬಹುದು ನಾವಿಬ್ಬರು.
ನಾವೇಪರ ಈ ಜಗದಲ್ಲಿ. ನೋಡಗೌಡ, ಹಣ ಆಸ್ತಿ ಅಂತಸ್ತಿನ ಆಸೆ ನನಗಿದ್ದರೆ ಗುಡ್ಡದತ್ತರಕ್ಕೆ ಹಣ ಗಳಿಸಿ ಕುಬೇರನಾಗಿ ಮೆರೆಯುತ್ತಿದ್ದೆ. ಬಟ್ ನನ್ನ ಗುರಿನೇ ಬೇರೆ ಇದೆ. ನನ್ನಿಂದ ಏನಾಗಬೇಕು ನೇರವಾಗಿ ಹೇಳಲೆ.
ನಮ್ಮ ಪ್ರತಿಯೊಂದು ಕೆಲಸಕ್ಕೆ ನರನಾರನಾಗಿ ಅಡ್ಡೈಸಿ ಬರುತ್ತಿರುವ ಒಬ್ಬ ಬಡ ಭಿಕಾರಿಯನ್ನು ನೀನು ಕೊಲೆ ಮಾಡಬೇಕು.
ಅದರಿಂದ ಈ ಅಗ್ನಿ ದೇವನಿಗೆ ಸಿಗುವ ಲಾಭ?
ಎಷ್ಟು ಕೇಳ್ತೀಯೋ ಕೇಳು, ಕೊಟ್ಟು ಬೇಸಾಕಿ ಬರ್ತೀನಿ.
ಓಕೆ, ಕೆಲಸ ಮುಗಿದ ನಂತರ ನಾನು ಕೇಳಿ ಪಡೆಯುತ್ತೇನೆ. ನಾನು ಕೊಲೆ ಮಾಡಬೇಕಾದ ವ್ಯಕ್ತಿಯ ಬಯೋಡೇಟ ಕೊಟ್ಟರೆ ನಾಳೆ ಸೂರ್ಯ ಮುಳುಗುದ್ರೊಳಗಾಗಿ ನಿಮಗೆ ಎದುರಾದ ವೈರಿ ಹೆಣ ಗಗನದಲ್ಲಿ ಹಾರಾಡುತ್ತದೆ. ಕಮಾನ್, ಟೆಲ್ ಮೀ ಅವನ ಹೆಸರೇನು?
ಅವನ ಹೆಸರು ಜಮದಗ್ನಿ ಅಂತ್ರಿ. ಅವನ ನೀವು ಕೊಂದ್ರೆ ಅಂದ್ರ ನಮ್ ಸುಳ್ಳ ಮಕ್ಕಳ ದಾರಿ ಕುಲ್ಲ ಆದಂಗ ರೀ ಅಪ್ಪ ಅಂತೀನಿ.
ಓಕೆ ಗೌಡ, ಈ ಕೆಲಸವನ್ನು ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರೊಳಗಾಗಿ ಮಾಡಿ ಮುಗಿಸುತ್ತೇನೆ. ತಾವಿನ್ನು ಹೋಗಬಹುದು.
ಹೋಗೋದರೆ ಅಗ್ನಿ, ನಾವಿನ್ನು ಬರುತ್ತೇವೆ.
ಹೋಗ ಹೋಗ ಗೌಡ, ಹೋಗ. ನಿನಗೆ ಹೇಗೆ ತಿಳಿಯುತ್ತದೆ ಈ ಅಗ್ನಿದೇವನ ಬೇಟೆಯಾಡುವ ಬೇಟೆ ಯಾರೆಂದು? ನಿನಗೆ ಸಹಾಯ ಮಾಡಿದಂತೆ ನಟಿಸಿ ಈ ಕಾಡನ್ನು ಬಿಟ್ಟು ನಾಡಿಗೆ ಪ್ರವೇಶಿಸಿ ನಿನ್ನೊಂದಿಗೆ ದೋಣಿನ ಸ್ನೇಹ ಬೆಳೆಸಿ ನನ್ನ ಮಾತಾಪಿತರನ್ನು ಕೊಂದ ಆ ಕೊಪ್ಪಿದ ಕುಣ್ಣಿಗಳನ್ನು ಹರಿದು ಹೊತ್ತಿಗೆ ಹಾಕಿದಾಗಲೇ ನನ್ನ ಹೊಟ್ಟೆಲಿ ದಗ ದಗನೆ ಉರಿಯುತ್ತಿರುವ ಸೇಡಿನ ಕೆಂಡ ನಂದುತ್ತದೆ. ಕಲ್ಲ ಮಲ್ಲ, ನಾನೇಕೆ ಇಡಲಿಗೆ ಒಪ್ಪಿಕೊಂಡೆ ಗೊತ್ತಾ?
ಅದು ಗೊತ್ತಾಗಲಿಲ್ಲ ದನಿ, ಅದು ಯಾವುದು ಅನ್ನೋದು ನೀವೇ ಹೇಳಿ.
ಆ ದೇಸಾಯಿ ಗೌಡನನ್ನು ನೋಡಿದರೆ ಆ ದೇಸಾಯಿಗೌಡನ ಗುಂಪೇ ನನ್ನ ಮನೆಯನ್ನೇ ಸರ್ವನಾಶ ಮಾಡಿ ನನ್ನ ಮಾತಾಪಿತರ ಕೊಲೆಗೆ ಕಾರಣವಿರಬಹುದೆಂದು ನನ್ನ ಮನದಲ್ಲಿ ಮೂಡಿದ ಭಾವನೆ ಮಾತಿಗೆ ಒಪ್ಪಿಕೊಂಡೆ. ಆದರೆ ಒಂದು ಮಾತು ಸತ್ಯ,
ಅದು ಯಾವ ಮಾತು ಸತ್ಯ ದನಿ?
ಈ ಅಗ್ನಿದೇವನ ಅಂತರಾಳದ ಅನಿಸಿಕೆ ಪ್ರಕಾರ ಆ ದೇಸಾಯಿಗೌಡನಾಗಿರ್ಲಿ, ದೊಡ್ಡ ಗೌಡರೇ ಆಗಿರಲಿ, ಒಟ್ಟಿನಲ್ಲಿ ಈ ಭೂಗತ ಲೋಕದಲ್ಲಿ ಯಾರೇ ಆಗಿರಲಿ ಅವರನ್ನು ಈ ಭೂತಾಯಿ ಮಡಿಲಿಂದ ಯಮನ ಮಡಲಿಗೆ ಕಳಿಸುವುದೇ ಛಲ ಸಾಧಿಸಿದ ಚತುರನದ ಈ ಅಗ್ನಿದೇವನ ಬಲವಾದ ಗುರಿ. ಕಲ್ಲ ಮಲ್ಲ.
ಅಪ್ಪಣೆ ದಣಿ.
ಇಂದೇ ಪ್ರಯಾಣ ಬೆಳೆಸೋಣ. ದಂಡ ದರ್ಬಾರದ ಹುಲಿಗಳಾಗಿ ದರೆಯಲ್ಲಿ ಮೆರೆತಿರೋ ಸೊಕ್ಕಿನ ಶ್ರೀಮಂತರ ಸೊಕ್ಕಿನ ನಡಗಿಸಿ ದರ್ಪ ಮೆಟ್ಟಿದ ಸರ್ಪಗಳಾಗಿ.